ಗಾಂಧಿ ಭವನದಲ್ಲಿ ಇವತ್ತು ಸಭೆಯನ್ನ ಏರ್ಪಡಿಸಿದ್ದಾರೆ, ರೈತರೆಲ್ಲ ಸೇರಿದ್ದಾರೆ. ಇವತ್ತು ಕಲಬುರಗಿಯಿಂದ ರಮೇಶ್ ಹೂಗಾರ್ ಸಹ ಬಂದಿದ್ದಾರೆ. ಅಲ್ಲಿನ ಸಮಸ್ಯೆ ಏನು, ಅಲ್ಲಿ ನೀರಾವರಿ ಸಚಿವರಿಗೆ ನಮ್ಮ ಕೂಗೆ ಕೇಳಿಸ್ತಾ ಇಲ್ಲ. DK Shivakumar ನೀರಾವರಿ ಸಚಿವರಾಗಿ ಅಲ್ಲಿ ಭೀಮಾ ನದಿ ಬಗ್ಗೆ ಯಾವುದೇ ಕೇರ್ ಟೇಕ್ ತಗೊಳ್ತಾ ಇಲ್ಲ ಅಂತ ಹೇಳಿ ಮಾತನಾಡ್ತಾ ಇದ್ದಾರೆ. ಸರ್ ಮಾತಾಡಿ ಸರ್. ಈಗ ಭೀಮಾ ನದಿ ಬಗ್ಗೆ ಏನ್ ಸಮಸ್ಯೆ ಆಗಿದೆ ಸರ್?
ಕಲಬುರಗಿ ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆಯಲ್ಲಿ ಭೀಮಾ ನದಿ ಹರಿತಾ ಇದೆ. ಆ ಭೀಮಾ ನದಿ ಮಹಾರಾಷ್ಟ್ರದ ಭೀಮಾಶಂಕರದಿಂದ ಉದ್ಭವವಾಗಿ ಕರ್ನಾಟಕ ಸೇರ್ತದೆ. ಸುಮಾರು 3 ತಾಲೂಕುಗಳು, 2 ಜಿಲ್ಲೆಗಳು ನೀರಲ್ಲಿ ಉಣ್ತಾ ಇದೆ ರೈತರು. ಅಲ್ಲಿ ಬೇಸಿಗೆ ಒಳಗೆ ಭೀಕರ ಬರಗಾಲ ಸೃಷ್ಟಿಯಾಗುತ್ತೆ. ಆದ್ರೆ ಭೀಮಾ ನದಿ ಬಗ್ಗೆ ಕ್ಯಾರೆ ಅಂತಕ್ಕಂಥ ರಾಜ್ಯ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಮಹಾರಾಷ್ಟ್ರದಿಂದ 15 TMC ನೀರು ತರಬೇಕು, ಕಾನೂನು ಚೌಕಟ್ಟಿನಲ್ಲಿ 15 TMC ನೀರು ನಮಗೆ ಬಿಡಬೇಕು. ಆದರೆ ರಾಜ್ಯ ಸರ್ಕಾರ ಸಮಿತಿ ರಚನೆ ಮಾಡಿ ಇವತ್ತು ಮಹಾರಾಷ್ಟ್ರಕ್ಕೆ ಒಂದು ಪತ್ರ ಬರೆದು ನಮಗೆ ನೀರು ಬಿಡುವಂತ ವ್ಯವಸ್ಥೆ ಮಾಡಬೇಕು. ಆದ್ರೆ ಇಲ್ಲಿವರೆಗೂ ಯಾವುದೇ DK Shivakumar ಆಗಲಿ, ನೀರಾವರಿ ಸಚಿವರಾಗಲಿ ಯಾವುದೇ ಕ್ರಮ ಕೈಗೊಳ್ತಿಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಏನು ಮಹಾರಾಷ್ಟ್ರದಿಂದ ನಮಗೆ 15 TMC ಪ್ರತಿ ವರ್ಷ ನೀರು ಬರಬೇಕು. ಆ ನೀರನ್ನು ಬಿಡಿಸಿದಾಗ ಮಾತ್ರ ನಾವು ರೈತ ಬದುಕ್ತೀವಿ. ಸುಮಾರು 3 ಜಿಲ್ಲೆಗಳ ರೈತರು ಅಲ್ಲಿ ಆ ಭೀಮಾ ನದಿಯನ್ನೇ ಅವಲಂಬಿತವಾಗಿ ಇವತ್ತು ಬದುಕು ನಡೆಸ್ತಾ ಇದ್ದಾರೆ. ಇವತ್ತು ಬೇಸಿಗೆಯಲ್ಲಿ 4 ತಿಂಗಳು ಭೀಮಾ ನದಿ ಸಂಪೂರ್ಣವಾಗಿ ಬತ್ತಿ ಹೋಗುತ್ತದೆ. ಆದ್ರೆ ದಯವಿಟ್ಟು ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ತಮ್ಮ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೋತೀನಿ, ಭೀಮಾಶಂಕರದಿಂದ ಬರ್ತಕ್ಕಂಥ ಭೀಮಾ ನದಿ ನೀರು ನಮ್ಮ ಕರ್ನಾಟಕಕ್ಕೆ 15 TMC ನೀರು ಹರಿಸಬೇಕು ಅಂತಕ್ಕಂಥದ್ದು ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.
ಸರ್, ಇದು ಈ ಸರ್ಕಾರ ಬಂದ ಸಮಸ್ಯೆ ಆಗಿರೋದ, ಮೊದಲಿಂದ ಇದೇ ರೀತಿ ಇದೆಯಾ?
ಎಲ್ಲಾ ಸರ್ಕಾರಗಳು ಇದೇ ತರನಾಗಿ ರೈತರನ್ನು ಮೋಸ ಮಾಡ್ತಾ ಇದ್ದಾರೆ ಮೇಡಮ್ ಅವರೇ. ಭೀಮಾ ನದಿ ಕರ್ನಾಟಕದಲ್ಲಿ ಇದೆ ಅಂತಕ್ಕಂಥದ್ದು ಸರ್ಕಾರಕ್ಕೆ ಮನವರಿಕೆ ಇಲ್ಲ. ದಯವಿಟ್ಟು ಸರ್ಕಾರಗಳು, ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, JDS ಸರ್ಕಾರ ಆಗಿರ್ಬೋದು, ಎಚ್ಚೆತ್ತುಕೊಂಡು ಭೀಮಾ ನದಿ ಬಗ್ಗೆ ಮಹಾರಾಷ್ಟ್ರದ ಜೊತೆ ಸಂಪರ್ಕ ಇಟ್ಟು ಇವತ್ತು ನಮಗೆ ಬರಬೇಕಾದ ನೀರಿನ ಪಾಲನ್ನು ಕೊಡಿಸ್ಬೇಕಂತ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ನೋಡಿ, DK Shivakumar ಅವರೇ, ತಾವು ನೀರಾವರಿ ಸಚಿವರಾಗಿ ಭೀಮಾ ನದಿ ತೀರದಲ್ಲಿ ಅಂತ ಬಹಳಷ್ಟು ಕಾದಂಬರಿಗಳು ಎಲ್ಲ ಬರ್ತವೆ. ಆದ್ರೆ ಭೀಮಾ ನದಿ ತೀರದಲ್ಲಿರುವಂತಹ ರೈತರ ಸಂಕಷ್ಟಗಳೇನು? ನೀವು ನೀರಾವರಿ ಸಚಿವರಾಗಿ ಇದುವರೆಗೆ ಎಷ್ಟು ಸರಿ ಭೇಟಿ ಕೊಟ್ಟಿದ್ದೀರಾ? ಇದನ್ನ ನೀವು ರೈತರಿಗೆ ನೇರವಾಗಿ ಕನೆಕ್ಟ್ ಮಾಡಿದೀವಿ, ನೀವು ಇದಕ್ಕೆ ಉತ್ತರ ಕೊಡ್ತೀರಾ ಅಂತ ನಾವು ಆಶಿಸ್ತೇವೆ. ಇದನ್ನ ನೀವು ಉತ್ತರ ಕೊಟ್ಟಿಲ್ಲ ಅಂದ್ರೆ ರೈತರು ಮತ್ತಷ್ಟು ನಾವು ರೈತರನ್ನ ಮಾತಾಡಿಸ್ತಾನೆ ಇರ್ತೀವಿ. ಯಾಕಂದ್ರೆ ನಮ್ಮ ಚಾನಲ್ ರೈತರ ಪರ, ರೈತರಿಗಾಗಿ, ರೈತರಿಗೋಸ್ಕರ ಕೆಲಸ ಮಾಡ್ಬೇಕಾಗಿದೆ. ಯಾಕಂದ್ರೆ ಸರ್ಕಾರ ಈ ಕೆಲಸವನ್ನ ಮಾಡೋದನ್ನ ನಿಲ್ಲಿಸಿರೋದ್ರಿಂದ ಈ ಅನಿವಾರ್ಯತೆ ನಮಗೆ ಸೃಷ್ಟಿಯಾಗಿದೆ. ಖಂಡಿತವಾಗಿ ನೀರಾವರಿ ಸಚಿವರಿಗೆ ಇದನ್ನ ರೈತರ ಮೂಲಕ ಹೇಳ್ತಾ ಇರೋದ್ರಿಂದ ಅವ್ರು ಎಚ್ಚೆತ್ತುಕೋತಾರೆ, ಗಮನ ಹರಿಸ್ತಾರೆ ಅಂತ ಆಶಿಸೋಣ.
ಬನ್ನಿ, ಹಾಸನ ಜಿಲ್ಲೆಯಲ್ಲಿ ಹೇಳ್ತಾರೆ, ಹಾಸನ ಜಿಲ್ಲೆ ಬಗ್ಗೆ.
ಸರ್, ಹಾಸನ ಜಿಲ್ಲೆಯಲ್ಲಿ ಏನ್ ಸಮಸ್ಯೆ ಇದೆ ಸರ್? ಬನ್ನಿ ಮಾತಾಡಿ.
ಮೇಡಮ್, ಹಾಸನ ಜಿಲ್ಲೆಯಲ್ಲಿ ಮೊದಲಿಗೆ ಬಗರುಕುಂ ಸಮಸ್ಯೆ ಇದೆ, ವಿದ್ಯುತ್ ಕೊರತೆ ಇದೆ. ಈಗ ಬಗರುಕುಂ ಸಮಸ್ಯೆ ಏನಿದೆ ಅಂದ್ರೆ 60 ವರ್ಷಗಳಿಂದ ಅವರವರ ಆ ಗ್ರಾಮದವರು ಉಳುಮೆ ಮಾಡ್ಕೊಂಡು 1 ಎಕರೆ 2 ಎಕರೆ ಜೀವನ ಮಾಡ್ತಾ ಇದ್ದಾರೆ. ಒಬ್ಬ ಮನುಷ್ಯ, ಒಂದು ಕುಟುಂಬಕ್ಕೆ ಬದುಕಕ್ಕೆ ಅವಕಾಶ ಕೊಡದಲ್ಲೇ ಇವತ್ತು ಅಲ್ಲಿಂದ ಇಲ್ಲಿವರೆಗೆ ಅವರಿಗೆ ಈ ಸಾಗುವಳಿ ಚೀಟಿ ಏನು ಕೊಡದಲ್ಲೇ ರೈತರುಗಳಿಗೆ ಯಾಮಾರಿಸ್ತಾ ಬಂದಿದ್ದಾರೆ. ಈಗ ಹೇಳ್ತಾ ಇದ್ದಾರೆ ನಗರ ಪ್ರದೇಶದಿಂದ 3 ಕಿಲೋಮೀಟರ್ ಸುತ್ತ ಮಾಡ್ಕೊಡಲ್ಲ ಅಂತ ಇದ್ದಾರೆ. ಇನ್ನ ಮಾಡಿದ್ರು ಬಗರ್ಕುಮ್ಮಲ್ಲಿ ಫಾರಂ 53 ಅರ್ಜಿ ಹಾಕಿದ್ರು ನ್ಯಾಯ ಒದಗಿಟ್ಟಿದ್ದಾರೆ.
ಅಂದ್ರೆ 60 ಉಳುಮೆ ಮಾಡಿದ್ರು.
ಇವತ್ತು ಅವತ್ತಿನಿಂದ ಇವತ್ತಿನವರೆಗೂ ಮಾಡ್ಕೊಡ್ತಾ ಇಲ್ಲ. ಇದಕ್ಕೆ ನಮ್ಮ ಹೋರಾಟ ಮಾಡಿದೀವಿ 2-3 ಸರಿ. ಇವೆಲ್ಲವಕ್ಕೂ ಅವರು ಅಫಿಷಿಯಲ್ಗಳೇನ್ ಹೇಳ್ತಾರೆ ನೋಡಿ, ಆದೇಶ ಇದೆ.
ಸರ್, ನಗರ ನಾಯಕರು ಇದಾರಲ್ಲ, ಅವ್ರ ಹತ್ರ ಹೋಗಿಲ್ವಾ? ಕುಮಾರಸ್ವಾಮಿ ಇದಾರೆ, ರೇವಣ್ಣ ಇದ್ದಾರೆ, ಇವಾಗ ಸಿಟಿಕೆ ಗೌಡ ಬಂದಿದ್ದಾರೆ.
ಈ ಇವರೆಲ್ಲರೂ ಸಹ ಯಾವುದಕ್ಕೂ ಏನು ಸರ್ಕಾರದ ಕಡೆ ಕಣ್ಣು ಕೈ ತೋರಿಸ್ತಾ ಇಲ್ಲ.
ಅಲ್ಲ, ನೀವೇ ನೇರ ಹೋಗಕ್ಕಾಗಲ್ಲ, ನೀವ್ ಕೇಳ್ರಿ ನಮ್ ಪರವಾಗಿ ಅಂತ ನೀವ್ ಹೇಳಿಲ್ವಾ?
ನಾವು 100 ಸರಿ ಹೇಳಿದೀವಿ, ಯಾರು ತಲೆಗೆಡಿಸಿಲ್ಲ. ಇವತ್ತು ಸಾಗುವಳಿ ಚೀಟಿಗೆ ಮತ್ತೆ ಇವತ್ತು ಸರ್ಕಾರದ ಆದೇಶ ಇದೆ, ಬಗರ್ಹುಕುಂ ಕಮಿಟಿ ಕರೀರಿ ಅಂತ. ಇವತ್ತು ನಮ್ಮ ಆಲೂರು ತಾಲೂಕಲ್ಲಿ ಏನ್ ಸಕಲೇಶ್ಪುರ ಕ್ಷೇತ್ರ ಆಲೂರು ತಾಲೂಕಿನಲ್ಲಿ ಇವತ್ತವರೆಗೂ ಸಹ ಬಗರ್ಹುಕುಂ ಕಮಿಟಿ ಕರೆದಿಲ್ಲ. ತಹಸೀಲ್ದಾರ್ 3-3 ದಿವಸಕ್ಕೆ ಬದಲಾಯ್ತಾ ಇದ್ದಾರೆ. ಇವರು MLA ಅವರೇ ಮಾತಾಡ್ತಾ ಇಲ್ಲ. ನಾವು ಎಷ್ಟೋ ಸರಿ MLA ನಮ್ಮ ಮಂಜುನಾಥ್ ಸಿಮೆಂಟ್ ಮಂಜು ಅಂತ
ಯಾರು MLA?
ಬರೀ ಬಗರ್
ಮಾತಾಡ್ತಾ ಇಲ್ಲ. ಇನ್ನೊಂದು
ಅವ್ರು ಸಿಮೆಂಟ್ ಮಂಜುನಾಥ್, ಸಿಮೆಂಟ್ ಅಲ್ಲಿ ಬಹಳ ಬಿಸಿ ಇರ್ಬೋದು.
ಆಮೇಲೆ ಇನ್ನೊಂದು ವಾಟೆ ಹೊಳೆ ಪ್ರಾಜೆಕ್ಟ್ ಆಗಿದೆ, 32-40 ಕಿಲೋಮೀಟರ್ ಉದ್ದ ಇದೆ. ಆದ್ರೆ 5 ಕಿಲೋಮೀಟರ್ ವರೆಗೂ ನೀರು ಬಿಡ್ತಾ ಇಲ್ಲ. ಒಂದು ಏನೂ ಪ್ರಯೋಜನ ಆಗ್ತಾ ಇಲ್ಲ.
ಎಷ್ಟು ವರ್ಷ ಆಯ್ತು ಹೊಟ್ಟೆ ಒಳ್ಳೆ ಪ್ರಾಜೆಕ್ಟ್ ಆಗಿ?
ವಾಟೆ ಬೆಳೆ ಆಗಿ 35 ವರ್ಷ ಆಗಿದೆ, ನೀರ್ ಬರ್ತಾ ಇಲ್ಲ.
ಒಂದ್ 5 ಕಿಲೋಮೀಟರ್ಗೂ ನೀರ್ ಬರ್ತಾ ಇಲ್ಲ. ಇವ್ರಿಗೆ ಸಮಥಿಂಗ್ ಆಗಕ್ಕೆ ಪ್ರಾಜೆಕ್ಟ್ ಮಾಡ್ಕೊಂತಾರೆ ಅಷ್ಟೇ.
1.5 TMC ನೀರು ಮಾಡ್ತಾರೆ, ಏನೂ ಪ್ರಯೋಜನ ಇಲ್ಲ. ಯಾಕೆಂದ್ರೆ ಕಾಂಟ್ರಾಕ್ಟ್ ಅವು ಇವು ಎಲ್ಲ ಮುಗ್ದೋಗಿದೆ. ಇವತ್ತು ಗ್ರಾಂಟ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ ಚಾನಲ್ ಇಂಪ್ರೂವ್ ಮಾಡಕ್ಕೆ. ಇದೊಂದು ಸಮಸ್ಯೆ. ಇನ್ನೊಂದು ವಿದ್ಯುತ್ ಕೊರತೆ. ಇವತ್ತು ಈಗಾಗಲೇ ಎಲ್ಲರೂ ಮಾತಾಡ್ತಾ ಇದ್ದಾರೆ ಮೇಡಮ್. ಈಗ ತಾನೇ ನಮ್ಮ ಮಹಿಳೆ ಮಾತಾಡ್ತಾ ಇದ್ರು, ನಾವು ಗಂಡ ಇರಾಕಿಲ್ಲ, ನಾನು ವಿದ್ಯುತ್ ನನಗೆ ರಾತ್ರಿ 4 ಗಂಟೆ 3 ಗಂಟೆಗೆ ಬಿಡ್ತಾರೆ, ನಾವೇನ್ ಮಾಡೋಣ? ಮಹಿಳೆ ಎಲ್ಲಿಗೆ ಹೋಗ್ಬೇಕು? ಇದ್ರ ಅದರಿಂದಾಗಿ ರೈತರಿಗೆ ವಿದ್ಯುತ್ ಸಮರ್ಪಕವಾಗಿ ಕೊಡ್ಬೇಕು. ಹಾಗೇನೆ ಹಿಂದೆ 1 HPಗೆ 5,000 ರೂಪಾಯಿ 1 HPಗೆ ವಿದ್ಯುತ್ ಅಳವಡಿಸಕ್ ಕೊಡ್ತಾ ಇದ್ರು ಇವತ್ತು ಪಂಪ್ ಸೆಟ್ಗಳಿಗೆ.
ತಡೀರಿ ತಡೀರಿ ಮೇಡಮ್,
ಇವತ್ತು 2 ಲಕ್ಷ 3 ಲಕ್ಷ ರೈತ
ಬರೀ ಅದನ್ನೇ ಹೇಳ್ಬಾಡ್ರಿ. ವಿದ್ಯುತ್ ಒಂದೇ ಹೇಳ್ಬಾಡ್ರಿ, ವಿದ್ಯುತ್ ಆತು ಆಮೇಲೆ ತಡೀರಿ.
ಸಾಕ್ ಬಿಡತ್ತೆ. ಮೇಡಮ್, ಇದು
ಅಲ್ಲಲ್ಲ ನಿಮ್ಮದ
ಗ್ಯಾರಂಟಿದ್ ಐತಲ್ಲ, ಗ್ಯಾರಂಟಿದ್ ಐತಲ್ಲ,
ಇರಿ ಇರಿ, ಮಾತಾಡ್ತಾರೆ.
ಮಾಡಿ.
ಫಸ್ಟ್ ಗ್ಯಾರಂಟಿದ್ ನಿಲ್ಸ್ರಿ, ಗ್ಯಾರಂಟಿದ ಫಸ್ಟ್ ನಿಲ್ಸ್ರಿ.
ಹಾಸನ ಜಿಲ್ಲೆ ಆಲೂರು ತಾಲೂಕು ಕಾರಿನಹಳ್ಳಿ ಗ್ರಾಮ. ತಡೀರಿ ಮೇಡಮ್, ಹಾಸನ ಜಿಲ್ಲೆ ಆಲೂರು ತಾಲೂಕು ಕಾರಿನಹಳ್ಳಿ ಗ್ರಾಮ, ಸರ್ವೆ ನಂಬರ್ 35. ಕೋರ್ಟ್ ಆರ್ಡರ್ ಆಗಿದೆ, ಹೈಕೋರ್ಟ್ ಆರ್ಡರ್ ಆಗಿದೆ, ಇನ್ನೂ ನಮಗೆ ಸಾಗುವಳಿ ಚೀಟಿ ಕೊಡ್ತಾ ಇಲ್ಲ ಮೇಡಮ್.
ಸ್ವಲ್ಪ ಆ ಕಡೆ ಬರ್ಬೋದಾ? ಅಂದ್ರೆ ಇನ್ನೂ ಮೀಟಿಂಗ್ ಇನ್ನೂ ಊಟ ಆಗಿಲ್ಲ ಕೆಲವರು.
50 ವರ್ಷ ದಾಟಿದೆ.
ವೀಕ್ಷಕರೇ, ಇದುವರೆಗೂ ಕೇಳಿದ್ರಲ್ಲ, ಸಾಗುವಳಿ ಚೀಟಿಯನ್ನ ಕೊಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಆಮೇಲೆ ಸಾಗುವಳಿ ಚೀಟಿ ಒಂದು ದನ ಕರ ಮೇವಿನ ಮುಪ್ಪತ್ತಿನ ಒಂದು, ದನ ಕರ ಮೇವಿನ
ಇದಾಗಿತ್ತು ನಮಸ್ಕಾರ.
ಮೇಡಮ್, ಕೋರ್ಟ್ ಆರ್ಡರ್ ಆದ್ರೂ ನಮಗೆ ಕೊಡ್ತಾ ಇಲ್ಲ.
30.
ಬನ್ನಿ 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 ಬನ್ನಿ.
ಹೊರಗಡೆ ಬನ್ನಿ.